ವಾರ್ಡ್ ಅಂತ ಹೇಳಿ ಮಾಡ್ತಾ ಇದ್ದಾರೆ.
ಅಂದರೆ ಪೂರ್ವ ತಯಾರಿಕೆ ಎಲ್ಲ ಕಡೆ ನೀವು ಏನಾದರೂ ಹೆಚ್ಚಾದರೆ ಇರುವಂಥ ವಾರ್ಡ್ಗಳೇ ಈಗಾಗಲೇ ಇದೆ. ಅದರಲ್ಲಿ ಕೋವಿಡ್ ಸಂದರ್ಭದಲ್ಲಿ ಹೋದ ಸಲ ಏನೇನಿತ್ತು ಅದೆಲ್ಲ ನಮ್ಮ ಹತ್ರ ಫೆಸಿಲಿಟೀಸ್ ಅಂತೂ ಇದೆ. ಅದರಿಂದ ಆ ಸಂದರ್ಭ ಬಂದಾಗ ಉಪಯೋಗ ಮಾಡೋದಕ್ಕೆ ಅವರವರೇ ಜ ಆಸ್ಪತ್ರೆಗಳಲ್ಲಿ ತಯಾರಿಕೆಗಳು ಮಾಡ್ಕೊಂಡು ಮಾಡ್ಕೊಳ್ತಾ ಇರ್ತಾರೆ.
ಸರ್ ಸರ್ ಒಟ್ಟು ಏನ್ ಸರ್ ಅಂದ್ರೆ ತುಂಬಾ ಗಂಭೀರವಾದ ಸ್ಥಿತಿಯ ನಿರ್ಮಾಣ ಹಂತದಲ್ಲಿ ಇದೆಯಾ ಅಥವಾ ಅಂತ ಗಂಭೀರ?
ನನಗೇನು ಆ ಥರ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ಈಗ ನಲವತ್ತೇಳು ಪ್ರಕರಣಗಳಲ್ಲೂ ಕೂಡ ಯಾರು I C ಯುಗೆ ಹೋಗುವಂಥದ್ದು ಅಥವಾ ವೆಂಟಿಲೇಟರ್ ಮೇಲೆ ಹೋಗುವಂಥದ್ದು ಅಥವಾ ಅವರಿಗೆ ಆಕ್ಸಿಜನ್ನಿನ ಸಪೋರ್ಟ್ ಬೇಕಾಗಿರುವಂಥದ್ದು ಅದು ಕೂಡ ಎಲ್ಲೂ ಕಂಡು ಬರ್ತಾ ಇಲ್ಲ. ಈ ನಲವತ್ತೇಳು ಕೇಸಲ್ಲಿ ಕೇಸಸ್ ಏನಿದೆ ಕೋವಿಡ್ ಆ್ಯಕ್ಟಿವ್ ಕೇಸಸ್ಸು, ಅದರಲ್ಲಿ ಮನೆಯಲ್ಲೇ ನಲವತ್ತಾರು ಜನ ಇದ್ದಾರೆ. ನಲವತ್ತಾರು ಜನ ಅವ್ರ ಮನೆಗಳಲ್ಲೇ ಇದ್ದಾರೆ, ಹೋಮ್ ಐಸೋಲೇಷನಲ್ಲಿ ಇದ್ದಾರೆ ಅಷ್ಟೇ. ಬೇರೆ ಇನ್ನೇನು ಅವ್ರಿಗೆ ವಿಶೇಷವಾದಂಥ ಏನು ಯಾವುದೇ ರೀತಿಯ ಚಿಕಿತ್ಸೆ ನೀಡ್ತಕ್ಕಂಥ ಇಲ್ಲ. ಆದ್ದರಿಂದ ಈ ಈ ಒಂದು ಲಕ್ಷಣಗಳು ನೋಡಿದಾಗ ಇದು ಭಾಳ ತೀವ್ರವಾಗಿದೆ ಅಂತ ನಾವು ಹೇಳೋಕ್ಕಾಗ್ತಾ ಇಲ್ಲ. ಮತ್ತು ಬೇರೆ ಜರ ರಾಜ್ಯಗಳಿಂದಲೂ ಮತ್ತು ಕೇಂದ್ರ ಸರ್ಕಾರ ಕೂಡ ಅವರು ಅದೇ ರೀತಿಯಾಗಿ ನಮಗೆ ನಮ್ಗೆ ತಿಳಿಸಿದ್ದಾರೆ. ಆ ಕಾರಣದಿಂದ ನಾವು ಆತಂಕ ಪಡಬೇಕಾಗಿಲ್ಲ. ಆದರೆ ಅದರ ಅರ್ಥ ನಾವು ಆತಂಕ ಪಡಬೇಕಾಗಿಲ್ಲ ಅಂತ ತಿಳ್ಕೊಂಡು ಎಚ್ಚರಿಕೆಯಿಂದ ಇರಬಾರ್ದು ಅಂತ ನಾನು ಹೇಳೋದಿಲ್ಲ. ಎಚ್ಚರಿಕೆಯಿಂದ ಇರೋಣ, ಇನ್ನೂ ಸ್ವಲ್ಪ ದಿವಸ ನೋಡೋಣ, ತದನಂತರ ಮುಂದಿನ ತೀರ್ಮಾನ ತಗೊಳ್ಳೋಣ.
Bengaluru ಲ್ಲಿ ಮಳೆ ಬೇರೆ ಜಾಸ್ತಿ ಆಗಿದೆ.
ಸರ್, ಕೋವಿಡ್ ಕೋವಿಡ್ನಲ್ಲಿ ಯಾವುದೇ ರೀತಿಯ ಲೈಕ್ ರೂಪಾಂತರಿ ಕೊರೋನಾ ಆ ರೀತಿ ಏನು ಕಂಡು ಬಂದಿಲ್ಲ ಅಲ್ಲ ಸರ್?
ಆ ಥರ ಒಂದು ಭಾಳ ಗಂಭೀರ ಸ್ವರೂಪಕ್ಕೆ ಒಂದು ರೂಪಾಂತರ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಮೈನರ್ ವೇರಿಯೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದು ಹಿಂದೆ ಬಂದಂಥ ಒಂದು ವೈರಾಣುಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಆದರೆ ಇದರಿಂದ ಗಂಭೀರ ಸ್ವರೂಪದ ಕಾಯಿಲೆಗೆ ಹೋಗ್ತಕ್ಕಂಥದ್ದಕ್ಕೆ ಎಲ್ಲೂ ಕಂಡು ಬರ್ತಾ ಇಲ್ಲ. ಸೊ ಆ ಸಿವಿಯರಿಟಿ ಕಾಣ್ತಾ ಇಲ್ಲ.
ಸರ್, ಇದು
ಸರ್, ಏನಾದ್ರು ಪ್ರಿಕಾಷನರಿ ಆಗಿ ಏನಾದ್ರು
ಪ್ರಿಕಾಷನ್ ನಾನು ಮೊನ್ನೆ ಹೇಳಿದ್ದೆ ಅಷ್ಟೇ, ಇನ್ನೇ ಅಂದರೆ ಬದಲಾವಣೆ ಏನಿಲ್ಲ. ಮುಂದೆ ಇವತ್ತು ಹೇಗೋ ಸಿ ಎಮ್ ಅವ್ರ ಜೊತೆ ಮೀಟಿಂಗ್ ಇದೆ. ಮೀಟಿಂಗ್ ನಂತರ ಎಲ್ಲರೂ ಕೂಡ ಮತ್ತೆ ಚರ್ಚೆ ಮಾಡ್ತೀವಿ. ಅಲ್ಲಿ ಎಕ್ಸ್ಪರ್ಟ್ಸ್ನು ಕೂಡ ಕರೆಸಿದ್ದೀವಿ. ಅಲ್ಲೇನಾದರೂ ತೀರ್ಮಾನಗಳಾದಾಗ ಆ ಸಭೆ ನಂತರ ನಾನು ತಿಳಿಸ್ತೀನಿ, ಸಿ ಎಮ್ ಅವ್ರ ಜೊತೆ ಚರ್ಚೆ ಆದ ನಂತರ.
ಗಡಿ ಜಿಲ್ಲೆಗಳ ಇರ್ತಕ್ಕಂಥವ್ರಿಗೆಲ್ಲ ಏನೋ ಡಿ ಎಚ್ ಒಗಳಿಗೆ ಏನೋ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಹೇಗೆ?
ಯಾವುದೇ ರೀತಿಯ ಓಡಾಟಕ್ಕೆ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ನಿಯಂತ್ರಣ ಮಾಡುವಂಥದ್ದು ಏನೂ ಇಲ್ಲ. ಯಾವುದೇ ಎಲ್ಲೂ ಕೂಡ ನಾವು ಅಲ್ಲಿ ಅಲ್ಲಿ ಅದಕ್ಕೆ ಮುನ್ನೆಚ್ಚರಿಕೆ ಅಂತ ಏನು ಏನೋ ಆ ಥರದ ಕ್ರಮಗಳೇನಿಲ್ಲ. ಯಾಕಂದರೆ ಜನ ಓಡಾಡ್ಬೋದು, ಯಾವುದೇ ಅದಕ್ಕೆ ಸಂಚಾರಕ್ಕೆ ಅಡ್ಡಪಡಿಸ್ತಕ್ಕಂಥ ಏನೂ ಇಲ್ಲ. ಮತ್ತು ಕೇರಳದಿಂದ ಕರ್ನಾಟಕಕ್ಕೆ ಬರಬಾರ್ದು, ಕರ್ನಾಟಕದಿಂದ ಕೇರಳಕ್ಕೆ ಹೋಗಬಾರ್ದು ಅಥವಾ ಮಹಾರಾಷ್ಟ್ರದಿಂದ ಬರಬಾರ್ದು, ಆ ಥರ ಯಾವುದೂ ಕೂಡ ಇಲ್ಲ.
ಸರ್, ಈ ದಕ್ಷ ಇದು ದಕ್ಷಿಣ ವಲಯ ಮತ್ತು ಮಹದೇವಪುರ ವಾರ್ಡ್ನಲ್ಲಿ ಸುಮಾರು ಎಪ್ಪತ್ತೊಂದು ಕೇಸು ಪತ್ತೆಯಾಗಿದೆ ಅಂತ ಮಹೇಶ್ವರ ರಾವ್ ಅವರು ಹೇಳಿದ್ದಾರೆ.
ನನ್ನ ಹತ್ರ ಇರುವಂಥ ಮಾಹಿತಿ ನಿನ್ನೆನೇ ನಾವು ನಮ್ಮ ಏನು ಡೇಟಾದಲ್ಲಿ ಬರ್ತದೆ ಅದರಲ್ಲಿ ಒಟ್ಟು ಇದುವರೆಗೂ ರಾಜ್ಯದಲ್ಲಿ ಜನವರಿ ಒಂದನೇ ತಾರೀಕಿಂದ ಇಲ್ಲಿವರೆಗೂ ತೊಂಬತ್ತೆಂಟು ಪಾಸಿಟಿವ್ ಬಂದಿರುವಂಥದ್ದು. ಅದರಲ್ಲಿ ಐವತ್ತು ಜನ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಇನ್ನು ನಲವತ್ತೇಳು ಮಾತ್ರ ಕೋವಿಡ್ ಆಕ್ಟಿವ್ ಕೇಸಸ್ ಪಾಸಿಟಿವ್ ಇರೋರು ಈಗಿದ್ದಾರೆ. ಆ ನಲವತ್ತೇಳರಲ್ಲಿ ಬಹುತೇಕ ಎಲ್ಲರೂ ಕೂಡ ಅವ್ರ ಮನೆಗಳಲ್ಲಿ ಇದ್ದಾರೆ. ಯಾರು ನಲವತ್ತಾರು ಜನ ಮನೆಯಲ್ಲಿ ಹೋಮ್ ಐಸೋಲೇಷನ್ ಇದ್ದಾರೆ.
ಸರ್, ಇವಾಗ ಕೋವಿಡ್ ಆತಂಕ ಒಂದ್ ಕಡೆ ಆದ್ರೆ ಮಾಸ್ಕ್ ಕಡ್ಡಾಯ ಏನಾದ್ರೂ ರೂಲ್ಸ್
ನಾನು ಈಗಾಗಲೇ ಮೊನ್ನೆ ಹೇಳಿದ್ದೀನಲ್ಲ, ಯಾರು ಮಾಸ್ಕ್ ಕಡ್ಡಾಯ ಕಡ್ಡಾಯವಾಗಿ ಹಾಕೋಬೇಕು ಅಂತ ಹೇಳಿದ್ರೆ, ಯಾರಿಗೆ ಅದು ಹೆಚ್ಚು ವಯಸ್ಸಾಗಿ ಅವ್ರಿಗೆ ಇಮ್ಯುನಿಟಿ ಕಮ್ಮಿ ಇರ್ತಕ್ಕಂಥವ್ರಿಗೆ, ಬಾಣಂತಿಯವ್ರಿಗೆ ಮತ್ತು ಚಿಕ್ಕ ಮಕ್ಕಳು ಅಂಥವ್ರಿದ್ದರೆ ಜನ ಹೆಚ್ಚಿರುವಂಥ ಪ್ರದೇಶಗಳಿಗೆ ಹೋದಾಗ ಅಲ್ಲಿ ಮಾಸ್ಕ್ ಹಾಕೊಂಡು ತಿರ್ಗಾಡೋದು ಒಳ್ಳೇದು. ಅದು ಅದು ಕಡ್ಡಾಯ ಮಾಡಿದ್ದೀವಿ. ಅದು ಬಿಟ್ಟರೆ ಬೇರೆ ಇನ್ಯಾರಿಗೂ ಕೂಡ ನಾವು ಕಡ್ಡಾಯ ಮಾಡಿಲ್ಲ.
ಮಕ್ಕಳು ಮಾಸ್ಕ್ ಅಂತಿದ್ದಾರೆ, ಸ್ಕೂಲ್ಗಳು ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಶುರುವಾಗುತ್ತೆ.
ಸ್ಕೂಲ್ ದಿನ ನೋಡೋಣ, ಅದು ಹೇಳಿದ್ನಲ್ಲ, ಇನ್ನೂ ಒಂದು ಮೂರ್ನಾಲ್ಕು ದಿವಸ ಸ್ಟಡಿ ಮಾಡ್ತೀನಿ, ನೋಡೋಣ. ಇವತ್ತು ಕೂಡ ಸಭೆ ಇದೆ. ಅದರಿಂದ ಸ್ಕೂಲ್ಗಳು ಮುಚ್ಚೋದು, ಸ್ಕೂಲ್ ಮುಚ್ಚಬೇಕು ಅಂತ ಎಲ್ಲೂ ಕೂಡ ಆ ಥರ ಏನಿಲ್ಲ. ಕೇಂದ್ರದಿಂದ ಕೂಡ ಆ ಥರ ಗೈಡ್ಲೈನ್ಸ್ ಇಲ್ಲ, ಯಾವ ರಾಜ್ಯದಲ್ಲೂ ಕೂಡ ಆ ಥರ ಮಾಡಿಲ್ಲ. ಅದರಿಂದ ನಾವು ಏನೇ ಮಾಡೋದಕ್ಕೆ ಮುಂಚೆ ತಜ್ಞರ ಅಭಿಪ್ರಾಯ ಮತ್ತು ಎಲ್ಲ ವರದಿಗಳನ್ನು ನಾವು ತೆಗೆದುಕೊಂಡೇ ತೀರ್ಮಾನ ಮಾಡ್ತೀವಿ.
ಸರ್, ಈ ಕೋವಿಡ್ ಒಂದ್ ಕಡೆ ಆದ್ರೆ ಈ ಮಳೆಗಾಲದಲ್ಲಿ ಮಾಮೂಲಿ ನೆಗಡಿ, ಕೆಮ್ಮು, ಜ್ವರ ಅವೆಲ್ಲ ಬಂದೇ ಬರುತ್ತೆ. ಆ, ಇದಕ್ಕೆ ಏನಾದ್ರೂ ಏನಾದ್ರೂ ಸಲಹೆ ಸೂಚನೆಗಳು ಆರೋಗ್ಯ ಇಲಾಖೆಯಿಂದ?
ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುವ ಸಾಧ್ಯತೆ.
ನೋಡಿ, ಇದಕ್ಕೆ ನಾವು ಏನು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲ ಕಡೆ ಈ ಇಂಥ ಈ ಸಮಯದಲ್ಲಿ ನಾವು ಎಷ್ಟು ಸ್ವಚ್ಛವಾಗಿ ನಮ್ಮ ಪರಿಸರ ಇಟ್ಕೊಳ್ತೀವಿ ಮತ್ತು ನಾವು ನಮ್ಮ ಒಂದು ಜೀವನ ಒಂದು ಶೈಲಿ ಮೇಲೆ ಇದು ಅವಲಂಬಿತ ಆಗಿದೆ. ಮತ್ತು ಈ ಥರ ನೆಗಡಿ ಜ್ವರ ಬರೋದನ್ನು ನಾವು ನಿಷೇಧ ನಾವು ನಿಲ್ಲಿಸೋದಕ್ಕಂತೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅದು ಬರ್ತಾ ಇರ್ತದೆ, ಕೆಲವು ಪ್ರದೇಶದಲ್ಲಿ ಹೆಚ್ಚಿರ್ತದೆ. ಅದು ಜನ ಹೆಚ್ಚು ಇರುವಂಥ ಪ್ರದೇಶಗಳಲ್ಲಿ ಸ್ವಲ್ಪ ಬೇಗ ಹರಡುತ್ತೆ. ನಗರ ಪ್ರದೇಶಗಳಲ್ಲಿ ಮತ್ತು ಎಲ್ಲಿ ಡೆನ್ಸಿಟಿ, ಪಾಪ್ಯುಲೇಷನ್ ಡೆನ್ಸಿಟಿ ಭಾಳ ಇರ್ತದೆ ಅಲ್ಲಿ ಸ್ವಲ್ಪ ಬೇಗ ಹರಡ ಹರಡುತ್ತೆ. ಅದರಿಂದ ಈ ಕಾಲದಲ್ಲಿ ಎಲ್ಲ ಮ ನೋಡಿ, ನಮ್ಮ ಕೈಗಳನ್ನು ಸ್ವಚ್ಛವಾಗಿ ಇಟ್ಕೊಂಡು, ಸ್ಯಾನಿಟೈಸರ್ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಉಪಯೋಗಿಸ್ಕೊಂಡು ಮತ್ತು ಸಾಧ್ಯ ಆದರೆ ಮಾಸ್ಕ್ಗಳು ಹಾಕ್ಕೊಂಡ್ರೆ ಖಂಡಿತ ಅದರಿಂದ ನಮಗೆ ಈ ಈ ಎಲ್ಲ ಈ ವೈರಲ್ ಇನ್ಫೆಕ್ಷನ್ಸು ಬರೋದಕ್ಕೆ ನಿಯಂತ್ರಣ ಆಗ್ತದೆ. ಅದ್ರ ಬಗ್ಗೆ ಅದು ಅವ್ರವ್ರಿಗೆ ಬಿಟ್ಟಿರೋ, ಇದು ಕಡ್ಡಾಯ ಅಂತ ನಾನು ಮಾಡೋಕ್ಕಾಗೋದಿಲ್ಲ. ಆದರೆ ಅವರ ಅನು ಅವರ ಇದರ ಅನುಸಾರ ಅವ್ರು ಮಾಡ್ಬೋದು.
ಸರ್, ಕೇಂದ್ರ ಆರೋಗ್ಯ ಇಲಾಖೆಯಿಂದ ಏನಾದ್ರೂ ಸಲಹೆ ಸೂಚನೆ ಅಥವಾ ಏನೋ ಬಂದಿದೆಯಾ ಅಂತ?
ಇಲ್ಲ, ಸ್ಪೆಸಿಫಿಕ್ಕಾಗಿ ಏನೂ ಅವ್ರು ಗೈಡ್ಲೈನ್ಸ್ ಕೊಟ್ಟಿಲ್ಲ. ಅವರು ಅವ್ರು ಹೇಳಿರುವಂಥದ್ದು ಎಲ್ಲ ಮಾನಿಟರ್ ಮಾಡ್ತಾಯಿರಿ ಅಂತ ಏನು ಹೇಳಿದ್ದಾರೆ ಹೊರತು ಬೇರೆ ಇನ್ಯಾವುದು ಎಲ್ಲ ತಯಾರಿಕೆ ಇಟ್ಕೊಂಡಿರಿ ನಮ್ಮ ವ್ಯವಸ್ಥೆಗಳಲ್ಲಿ ಮತ್ತು ಟೆಸ್ಟ್ಗಳನ್ನು ಮಾಡಿ, ಎಷ್ಟಿದೆ ಕೋವಿಡಿನ ಒಂದು ಲೋಡ್ ಫ್ಯಾಕ್ಟರ್ ಅಂತ ಏನು ಹೇಳ್ತೀವಿ ಅದು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಂಡಿರಿ ಅಂತ ಹೇಳಿದ್ದಾರೆ. ಬೇರೆ ಇನ್ಯಾವುದೇ ರೀತಿಯ ಅವರು ಮಾರ್ಗಸೂಚಿಗಳೇನು ಕೊಟ್ಟಿಲ್ಲ ಇದುವರೆಗೂ. ಹ್ಞೂ
ಸರಿ, ಮೊನ್ನೆ ಒಬ್ಬರು ಎಂಬತ್ತೇಳು ವರ್ಷದ ವೃದ್ಧ ಸತ್ತಿದ್ದು ರಿಪೋರ್ಟ್ ತರಿಸ್ತೀನಿ ಅಂದಿದ್ರು, ಅದು
ಅದು ಆಡಿಟ್ ಮಾಡಿಸ್ತಾ ಇದ್ದೀವಿ. ಅಂದರೆ ಅವರಿಗೆ ಬೇರೆ ಬೇರೆ ಅನೇಕ ಕಾಯಿಲೆಗಳಿತ್ತು, ಅದು ಒಂದು ಅವರಲ್ಲಿ ಬಂದಿರುವಂಥ ಮಾಹಿತಿ. ಆದರೂ ಡೆತ್ ಆಡಿಟ್ ರಿಪೋರ್ಟ್ ಬರಬೇಕು, ನಾನು ಅದನ್ನು ಸ್ಪೆಸಿಫಿಕ್ ಆಗಿ ಬಂದಮೇಲೆ ನಾನು ತಿಳಿಸ್ತೀನಿ.
ಬೆಡ್ ರಿಡನ್ ಆಗಿತ್ತು.
ಹ್ಞೂ ಬೆಡ್ ರಿಡನ್ ಆಗಿದ್ದರು, ಅವ್ರಿಗೆ ಏನು ಟಿ ಬಿ ಕಾಯಿಲೆಗಳು ಕೂಡ ಇತ್ತು, ಹಾರ್ಟ್ ಸಮಸ್ಯೆ ಇತ್ತು, ಆಮೇಲೆ ಹಿಪ್ ಹಿಪ್ ರಿಪ್ಲೇಸ್ಮೆಂಟ್ ಆಗಿತ್ತು. ಒಂದು ವರ್ಷ ಅವರು ಬೆಡ್ ಮೇಲೆ ಇದ್ದರು ಅಂತ ಹೇಳಿ ಒಂದು ಅವರೇ.
ಅಂಥವ್ರಿಗೆ ಕೋವಿಡ್ ಬಂದಿದ್ದೇ ಈಗ ಭಾಳಷ್ಟು ಇದಾಗಿದೆ ಸರ್.
ಅಲ್ಲ ಸರ್, ಈಗ
ಹೌದೌದು ಹೌದು, ನೋಡೋಣ,
ಅದೇ ಯಾಕೆ ಅಂತ ಅದು.
Bengaluru Bengaluru ಲ್ಲಿ ಮಳೆ ಆಗ್ತಾ ಇದೆ ಸರ್, ಮೊನ್ನೆ ಸಭೆ ಕೂಡ ಆಯಿತು.
ರಿಪೋರ್ಟ್ ಬಂದಮೇಲೆ ಹೇಳ್ತೀನಿ.
ಇಲ್ಲಿ ಕ್ರಮಗಳ ಬಗ್ಗೆ ಇನ್ನೂ ರಸ್ತೆಗಳು ಅಗೆದಿದ್ದಾರೆ, ನೀರು ನುಗ್ತಾ ಇದಾವೆ ಕೆಲವು ಮನೆಗಳಿಗೆ, ಏನು ನಿರ್ಧಾರ ಆಯಿತು ಸರ್ ಮೊನ್ನೆ ಸಭೆ?
ನೋಡಿ, ಇದು ಈಗಾಗಲೇ ಡೆಪ್ಟಿ ಸಿ ಎಮ್ ಅವರು ಎಲ್ಲ ಮೀಟಿಂಗ್ ಮಾಡಿ ಪ್ರವಾಸ ಮಾಡಿ ಎಲ್ಲ ಹೇಳಿದ್ದಾರೆ. ಆ ಕ್ಷೇತ್ರಗಳಲ್ಲಿ ನಾನು ಇವತ್ತು ಬೆಳಗ್ಗೆ ಎಲ್ಲ ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿಲೂ ಕೂಡ ನಾನು ಹೋಗಿದ್ದೆ. ಎಲ್ಲೆಲ್ಲಿ ಈ ಥರ ಕೆಲ ಎಲ್ಲೆಲ್ಲಿ ಕೆಲವು ಕಡೆ ಸಮಸ್ಯೆ ಇರುವಂಥ ಪ್ರದೇಶಗಳು, ಅದರಿಂದ ಏನೇನು ಮುಂಜಾಗ್ರತೆ ಕ್ರಮಗಳು ಈಗಾಗಲೇ ತೊಗೊಳಕ್ಕೆ ಹೇಳಿದರೆ ಅದೆಲ್ಲ ತೊಗೊಳ್ತಾ ಇದ್ದಾರೆ. ನಮ್ಮಲ್ಲಿ ಅಂಥ ದೊಡ್ಡ ಸಮಸ್ಯೆ ಇಲ್ಲದಿದ್ದರೂ ಕೂಡ ಈ Bengaluru ಹೊರವಲಯದಲ್ಲಿ ಹೆಚ್ಚು ಸಮಸ್ಯೆ ಕಾಣ್ತಾ ಇರುವಂಥದ್ದು. ಯಾಕಂದರೆ ಅಲ್ಲಿ ವೇಗವಾದಂಥ ಬೆಳವಣಿಗೆ, ಹೊಸ ಹೊಸ ಕಟ್ಟಡಗಳು, ದೊಡ್ಡ ದೊಡ್ಡ ಕಟ್ಟಡಗಳು ನಿರ್ಮಾಣ ಆಗ್ತಾ ಇರ್ತದೆ ಮತ್ತು ಅಲ್ಲಿ ದೊಡ್ಡ ದೊಡ್ಡ ಮೋರಿಗಳು ಅದೇನಾದರೂ ಸರಿಯಾದ ರೀತಿಯಾಗಿ ಅದನ್ನು ನೋಡ್ಕೊಳ್ಳದೆ ಹೋಗಿದ್ದಿದ್ರೆ ಆವಾಗ ನೀರು ಫ್ಲಡ್ ಆಗುವಂಥ ಅವಕಾಶಗಳು ಜಾಸ್ತಿ ಇರ್ತದೆ. ಅದನ್ನು ಈಗಾಗಲೇ ಕ್ರಮ ತಗೊಳ್ತಾ ಇದ್ದಾರೆ. ಬಿ ಬಿ ಎಂ ಪಿಯವರು ಇದನ್ನು ನಿಗಾ ವಹಿಸಿ ಹೆಚ್ಚು ಕೆಲಸ ಮಾಡಬೇಕು ಅಷ್ಟೇ ನಾನು ಹೇಳೋದಕ್ಕೆ ಬಯಸ್ತೀನಿ. ಹ್ಞೂ
ಸರ್, ಈಗ ಇದು ಪರಮೇಶ್ವರರ ಇಡಿ ದಾಳಿ ವಿಚಾರ ಏನಿದೆ ಸರ್, ಆ ವಿಚಾರದಲ್ಲಿ ಕಾಂಗ್ರೆಸ್ನೊಳಗಡೆನೆ ಒಂದಷ್ಟು ಜನ ಕುತಂತ್ರ ಮಾಡಿದ್ದಾರೆ ಅಂತಂದು ಹೇಳಿ ದಲಿತ ಸಂಘಟನೆಗಳೆಲ್ಲ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಅದು ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಊಹಾಪೋಹಗಳಿಗೆ ನಾವು ಮಾತಾಡೋಕ್ಕಾಗೋದಿಲ್ಲ.
ಅವ್ರು ಆರೋಪ ಮಾಡಿದ್ದಾರೆ ಸರ್ ಈ ಥರ.
ಕೆಲವರು ಏನಾಗಿತ್ತು ಮೊನ್ನೆ ಇವ್ರು ಯಾರು ಕೆಲವು ವಿರೋಧ ಪಕ್ಷದವರು ಕುಮಾರಸ್ವಾಮಿ ಅವರೆಲ್ಲ ಏನೇನೋ ಹೇಳಿದ್ದಾರೆ. ಬಹುಶಃ ಅದನ್ನು ನೋಡಿ ಅವರು ಅವರ ಅವರ ಪ್ರಚೋದನೆಯಿಂದ ಕೆಲವು ಈ ಥರದ್ದೆಲ್ಲ ಆಗಿರ್ಬೋದು. ಯಾಕೆಂದರೆ ಇದು ಈ ಥರ ನನಗಂತೂ ಯಾವ ಮಾಹಿತಿ ಇಲ್ಲ, ಈ ನನಗಂತೂ ಈ ವಿಷಯದ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ.
ಸರ್, ಇನ್ನೊಂದು Bjp ಸರ್ಕಾರಕ್ಕೆ ಎರಡು ವರ್ಷ ಆಗಿದ್ದಕ್ಕೆ Bjp ಟೀಕೆ ಮಾಡಿತ್ತು ಎಲ್ಲ ಅಂಕಿಅಂಶಗಳ ಸಮೇತ. ಈಗ ಅದರ ವಿರುದ್ಧ ಕಾನೂನು ಸಮರವನ್ನ ಮಾಡಲಿಕ್ಕೆ ಕೋರ್ಟ್ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಇದು ಸರ್ವಾಧಿಕಾರ ಆಡಳಿತ.
Hitler ಆಡಳಿತ ಅಂತ ಪ್ರಹ್ಲಾದ್ ಜೋಶಿ ಅವರೆಲ್ಲ.
ಈಗ ಒಂದು ಕಾನೂನಿನ ಪ್ರಕಾರ ಕ್ರಮ ನಾವು ಮಾಡಿದ್ದೀವಿ. ಯಾಕಂದರೆ ಎಲ್ಲ ಸುಳ್ಳು ಸುಳ್ಳು ಆರೋಪಗಳು ಮಾಡಿಕೊಂಡವರು ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಕೊಟ್ಟು, ಆಮೇಲೆ ಪುಸ್ತಕಗಳೆಲ್ಲ ಬಿಡುಗಡೆ ಮಾಡಿ, ಆಮೇಲೆ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಅದನ್ನೆಲ್ಲ ಪ್ರಚಾರ ಮಾಡಿಸಿದ ಮೇಲೆ ಅದಕ್ಕೆ ಏನಾದರೂ ಆಧಾರ ಇದು ಇಟ್ಕೊಂಡು ವಿರೋಧ ಪಕ್ಷಕ್ಕೆ ಖಂಡಿತ ಟೀಕೆ ಮಾಡುವಂಥ ಅವಕಾಶ ಇದೆ, ಮಾಡಬೇಕು ಸರ್ಕಾರ ತಪ್ಪು ಮಾಡಿದಾಗ. ಅಥವಾ ಆದರೆ ಬರೀ ಸುಳ್ಳನ್ನು ಹೇಳ್ಕೊಂಡು ಇವ್ರು ಏನೂ ಮಾಡಿಲ್ಲ, ಇವ್ರು ಯಾವ ಕೆಲಸನೂ ಮಾಡ್ತಾ ಇಲ್ಲ, ಮತ್ತೆಲ್ಲ ಬರೀ ಸ್ವ ಈ ಸಮಾವೇಶದಲ್ಲಿ ಸಾಧನ ಸಮಾವೇಶ, ಅದು ಸುಳ್ಳಿನ ಆಧಾರದ ಮೇಲೆ ಸಮಾವೇಶ ಅಂತೆಲ್ಲ ಹೇಳೋದು ಸರಿಯಲ್ಲ. ಯಾಕೆಂದರೆ ಸ್ಪಷ್ಟವಾದಂಥ ಅಲ್ಲಿ ಒಂದು ಒಂದು ಲಕ್ಷಕ್ಕಿಂತ ಹೆಚ್ಚು ಕುಟುಂಬಗಳಿಗೆ ಹಕ್ಕುಪತ್ರ ನೀಡುವಂಥ ಕಾರ್ಯಕ್ರಮ ಭಾಳ ದೊಡ್ಡ ಒಂದು ಆ ಜನರಿಗೆ ಅನುಕೂಲ ಆಗುವಂಥದ್ದು ಮಾಡಿದ್ದೀವಿ. ಯಾರು ಈ ಡಿಸ್ಕ ನಿರ್ಗತಿಕರು ಅಥವಾ ಯಾರಿಗೆ ಅವರ ಒಂದು ಜಾಗದ ಮೇಲೆ ಹಕ್ಕೇ ಇರಲಿಲ್ಲ ಅಂಥವ್ರಿಗೆ ಇವತ್ತು ಹಕ್ಕು ಸಿಗ್ತಾ ಇದೆ ಎಲ್ಲ ತಾಂಡಗಳಲ್ಲಿ ಮತ್ತು ಹಟ್ಟಿಗಳಲ್ಲಿ ಇಂಥ ಎಲ್ಲ ಪ್ರದೇಶದಲ್ಲಿ. ಸೊ ಅದು ಒಳ್ಳೆಯ ಕಾರ್ಯಕ್ರಮ. ಅದ್ರ ಜೊತೆ ನಾವು ಬೇಕಾದಷ್ಟು ಬೇರೆದೆಲ್ಲ ಮಾಡಿದ್ದೀವಿ.
ಅಲ್ಲ ಸರ್, ಅದನ್ನ ರಾಜಕೀಯವಾಗಿ ಎದುರಿಸ್ಬೇಕಿತ್ತಲ್ಲ ಸರ್, ಕೇಸ್ ಹಾಕ್ಸುವಂಥದ್ದು ಏನಿದೆ ಅಂತ. ಯಾಕಂದ್ರೆ ನೀವು ಕೂಡ ಹಿಂದೆ ರೇಟ್ ಕಾರ್ಡ್ ಬಿಡುಗಡೆ ಮಾಡಿದ್ರಿ
ಕೇಸ್ ಅಂತ ಹೇಳಿದ್ರೆ ನೇರವಾಗಿ ಸರ್ಕಾರದ ಮೇಲೆ ಸುಳ್ಳಿನ ಆರೋಪಗಳು ಮಾಡಿದ್ರೆ
ಅಲ್ಲ, ನೀವು ಹಿಂದೆ ರೇಟ್ ಕಾರ್ಡ್ ಬಿಡುಗಡೆ ಮಾಡಿದ್ರೆ ಅದು ಸಾಕ್ಷಿ ಕೊಟ್ರಾ ಅಂತ ಸರ್?
ನೋಡಿ, ಅವರು ಅವ್ರಿಗೆ ಕಾನೂನಿನ ಒಂದು ನಾವು ಅವ್ರನ್ನ ನಾವು ಹೇಳಿದ್ದನ್ನು ಅವರು ಸರಿ ಇಲ್ಲ ಅಂತ ಅನಿಸಿದ್ದಿದ್ರೆ ಅವರು ಕೂಡ ಕೇಸ್ ಹಾಕ್ಬೋದಾಗಿತ್ತು. ನಮ್ಮ ಸರ್ಕಾರವನ್ನು ನೀವು ಇದು
ಅಲ್ಲ ಸರ್, ಕೇಸ್
ಅಲ್ಲ, ಫಾರ್ಟಿ
ಇದು
ಹಾಕಿಲ್ಲ
ಫಾರ್ಟಿ ಪರ್ಸೆಂಟ್
ಮಾನನಷ್ಟ ಮೊಕದ್ದಮೆ.
ನೀವು ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರಿ, ಅದಕ್ಕೆ ಇನ್ನೂವರೆಗೂ ಸಾಕ್ಷಿ ಸಿಕ್ಕಿಲ್ಲ ನಿಮ್ಗೆ, ಅಥವಾ ಸಾಕ್ಷಿ ಸಿಕ್ಕೋದು ಬಹಿರಂಗ ಆಗಿಲ್ಲ.
ಅವತ್ತು ಆಧಾರಗಳಿತ್ತಲ್ಲ, ಆ ಸೂಸೈಡ್ಗಳಾಗಿತ್ತು ಮತ್ತು ಅದೆಲ್ಲ ಬಹಿರಂಗ ಆಗಿತ್ತು, ಅನೇಕ ವಿಷಯ ವಿಷಯಗಳು ಹೊರಗೆ ಬಂದಿತ್ತು.
ಸರ್ ಆರೋಪ.
ಆಮೇಲೆ ನೋಡಿ, ಭ್ರಷ್ಟಾಚಾರದ ಆರೋಪ ಬೇರೆ, ಅದು ಇರ್ತದೆ. ಇವರು ಆರೋಪದಲ್ಲಿ ನೀವು ಆ ಚಾರ್ಜ್ ಶೀಟ್ ಓದಿದ್ರೆ ಬರೀ ಸುಳ್ಳಿನ ವಿಷಯಗಳು ಹಾಕಿದ್ದಾರೆ ಮತ್ತು ಎಲ್ಲ ತಿರ್ಚಿದ್ದಾರೆ, ಆಯಿತಾ? ಅದು ಅದಕ್ಕೋಸ್ಕರ ಆ ಫ್ಯಾಕ್ಟ್ಸ್ ಮೇಲೆ ನಾವು ನಾವು ಮಾತಾಡ್ತಾ ಇದ್ದೀವಿ. ಇದೆಲ್ಲ ಸುಳ್ಳು ಸುಳ್ಳನ್ನು ನೀವು ಬರೆದಿದ್ದೀರಾ ಅಂತ. ಭ್ರಷ್ಟಾಚಾರ ಆರೋಪ ಇರ್ತದೆ, ಅದು ನಮಗೆ ಯಾವುದೋ ಒಂದು ಮಾಹಿತಿ ಬಂದಾಗ ನಾವು ಹೇಳ್ತೀವಿ. ಈಗ ಅವರು ಹೇಳ್ಬೋದು, ಅದು ಬೇರೆ. ನಮ್ಮ ಈ ನಮ್ಮ ಸರ್ಕಾರದ ಮೇಲೆ ಹೇಳಿಲ್ವ ಅವರು? ಹೇಳಿದ್ದಾರೆ. ಅದೇ ಅವರು ಈ ಈ ಪ್ರಕಟಣೆ ಮಾಡಿರುವಂಥದ್ದು ಅದು ಭಾಳ ಕೆಟ್ಟದಾಗಿತ್ತು, ಭಾಳ ಕೀಳುಮಟ್ಟದ ಒಂದು ಎಲ್ಲ ಚಿತ್ರಗಳನ್ನೆಲ್ಲ ಅಲ್ಲಿ ಹಾಕಿದರು ಮತ್ತು ಅದು ಮತ್ತು ಸುಳ್ಳಿನ ಒಂದು ಏನು ಅಂಕಿಅಂಶಗಳ ಮೇಲೆ ಅವರು ಅದನ್ನು ಪ್ರಕಟಣೆ ಮಾಡಿದ್ದಾರೆ. ಅದನ್ನು ಇವತ್ತು ನೀವು ಸ್ಪಷ್ಟೀಕರಣ ಕೊಡಿ. ಯಾಕಂದ್ರೆ ನೀವು ಪ್ರಿಂಟ್ ಮಾಡಿದ ಮೇಲೆ ನೀವು ಆ ಸ್ಪಷ್ಟೀಕರಣ ಕೊಡಬೇಕು ಅವ್ರೀಗ. ಅಷ್ಟೇ ನಾವು ಮಾಡ್ತಾ ಇರೋದು. ಕಾನೂನಿನ ನೋಡಿ, ಕಾನೂನು ಮೇಲೆ ನಂಬಿಕೆ ಅವ್ರಿಗೂ ಇದೆ, ನಮಗೂ ಇದೆ. ಇದು ನ್ಯಾಯಾಲಯಕ್ಕೆ ಹೋಗ್ತದೆ. ನ್ಯಾಯಾಲಯ ಮುಂದೆ ಅವ್ರು ಆರ್ಗ್ಯುಮೆಂಟ್ ಮಾಡಲಿ, ಯಾರು ಬೇಡ ಅಂತ ಹೇಳ್ತಾರೆ? ನಾವೇನು ಅವ್ರ ಮೇಲೆ I T E D C B ಐಗೆ arrest ಮಾಡ್ತಾ ಇಲ್ಲ, ಅವ್ರು ಮಾಡ್ತಾ ಇದ್ದಾರಲ್ಲ. I T E D C B I ದುರುಪಯೋಗ ಪಡಿಸಿರುವಂಥದ್ದು, ಅದರಲ್ಲಿ ಪ್ರಜಾಪ್ರಭುತ್ವ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರೋದು ಇವತ್ತು Bjp ಪಿಯವರು, ಮೋದಿ ಸರ್ಕಾರ.
ನಾವು ಆ ಥರ ಏನು ಮಾಡಲಿಲ್ಲ, ನಾವೇನೋ ಅವ್ರಿಗೇನು ಹೋಗಿ ಹೋಗೇನು ಅರೆಸ್ಟ್ ಮಾಡ್ತಾ ಇಲ್ಲ, ನಾವು ಮಾನನಷ್ಟ ಮೊಕದ್ದಮೆ.
ಅದು ಕೇಸ್ ಹಾಕಿದ್ರೆ ನೆಕ್ಸ್ಟ್ ಆಗ್ಬೋದಲ್ಲ ಸರ್ ಅದು?
ಇದು ಡೆಫಮೇಷನ್ ಕೇಸ್. ಡೆಫಮೇಷನ್ ಕೇಸ್ ಆದಮೇಲೆ ಅದ್ರ ಪ್ರಕಾರ ಕಾನೂನಿನ ಹೋರಾಟ ಆಗ್ತದೆ, ಕಾನೂನು ನ್ಯಾಯಾಲಯಕ್ಕೆ ಹೋಗ್ತದೆ. ಅದರಿಂದ ವಿಜಯೇಂದ್ರ ಅವ್ರಿಗೆ ಯಾವ ನೈತಿಕತೆಯೇ ಇಲ್ಲ. ಯಾಕಂದರೆ ಬಿ ಇವತ್ತು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಾ ಇರುವಂಥದ್ದು Bjp. ಹೌದು, ನಾವು ಟ್ವೀಟ್ ನೋಡಿದೆ, ಎಮರ್ಜೆನ್ಸಿ ಬಗ್ಗೆ ಎಲ್ಲ ಮಾತಾಡ್ತದೆ. ಇವತ್ತು ಏನಾಗಿದೆ, ಗುಜರಾತ್ ಸಮಾಚಾರ ಪೇಪರ್ ಮೇಲೆ ಅವರು ದಾಳಿ ಮಾಡಿದ್ರು, ಎನ್ ಡಿ ಟಿ ವಿನ ಅವ್ರನ್ನ ಮುಗಿಸಿದ್ರು. ಯಾವ ಪತ್ರಿಕೆ ಕೂಡ ಏನು ಹೇಳೋಕ್ಕಾಗ್ತಾ ಇಲ್ಲ. ಯಾರಾದ್ರೂ ನಿಮ್ಮ ಪತ್ರಿಕೆಯವರೇ ಹೇಳಿದ್ರೆ ನಿಮ್ಮನ್ನೇ ಮುಗಿಸ್ತಾರೆ, ಇನ್ನು ನಾವು ರಾಜಕಾರಣಿಗಳು ಬಿಡ್ತಾರೆ ಅವರು. ಇವತ್ತು ಆಗ್ತಾ ಇರುವಂಥದ್ದು ವಸ್ತುಸ್ಥಿತಿ, ಅದು ಇಡೀ ದೇಶಕ್ಕೆ ಗೊತ್ತು. ಮತ್ತು ಸುಪ್ರೀಂ ಕೋರ್ಟ್ ಕೈಯಲ್ಲಿ ಎಷ್ಟೋ ಛೀಮಾರಿ ಹಾಕ್ಸ್ಕೊಂಡಿದೆ ಇ ಡಿ, ರಾಜ್ಯಪಾಲರನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ, ಇ ಡಿ ಬಗ್ಗೆ ಹೇಳಿದ್ದಾರೆ, ಸಿ ಬಿ ಐ ಬಗ್ಗೆ ಹೇಳಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಯಾವ ರೀತಿ ಉಪಯೋಗಿಸಿದ್ರೆ ಗೊತ್ತಿದೆ. ಸೊ ಇವ್ರಿಗೇನು ಯಾವ ನೈತಿಕತೆ ಇದೆ ಇದೆಲ್ಲ ಮಾತಾಡೋದಕ್ಕೆ? ನಾವು ನಾವು ನ್ಯಾಯಯುತವಾದಂಥ ಒಂದು ಕೇಸನ್ನು ನಾವು ದಾಖಲಿಸಿದ ದಾಖಲಿಸಿದ್ದೇವೆ ನಮ್ಮ ಸರ್ಕಾರ. ಅದಕ್ಕೆ ಅವರು ತಮ್ಮ ಒಂದು ಹೋಮ್ ಐಸೋಲೇಷನ್ ಇದ್ದಾರೆ. ಯಾರು ಭಾಳ ಗಂಭೀರ ಪರಿಸ್ಥಿತಿಲಿ ಇದ್ದಾರೆ ಅಂತ ನಾವೇ ಆ ಥರ ಯಾವ ಯಾರ್ದೂ ಇಲ್ಲ. ಮತ್ತು ಮುಖ್ಯಮಂತ್ರಿಯವರು ಇವತ್ತು ಐದು ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ. ಮುಖ್ಯಮಂತ್ರಿಯವ್ರ ಜೊತೆಲಿ ಎಲ್ಲ ತಜ್ಞರು ನಾವು ಎಲ್ಲ ಇರ್ತೀವಿ. ವೈದ್ಯಕೀಯ ಶಿಕ್ಷಣ ಇಲಾಖೆಯವ್ರನ್ನು ಕೂಡ ಕರೆಸ್ತಾ ಇದ್ದೀವಿ. ಒಟ್ಟಾರೆ ಕೂತ್ಕೊಂಡು ಮುಂದಿನ ಏನಿದೆ ಇವತ್ತಿನ ಪರಿಸ್ಥಿತಿ, ಮುಂದೆ ಇನ್ನೇನೇನು ಮಾಡ್ಕೋಬೇಕು ಅದ್ರ ಬಗ್ಗೆನೂ ಚರ್ಚೆ ಮಾಡ್ತೀವಿ. ಇವತ್ತು ಐದು ಗಂಟೆಗೆ ಸಭೆ ಇದೆ.
R T P S R ಕಿಟ್ಗಳೆಲ್ಲ ಜಿಲ್ಲಾಸ್ಪತ್ರೆಗಳು
R T P C R kit ಜಿಲ್ಲಾ ಆಸ್ಪತ್ರೆಗಳಿಗೆ ಮತ್ತು ನಮ್ಮೆಲ್ಲ ಮೆಡಿಕಲ್ ಎಜುಕೇಷನ್ ಆಸ್ಪತ್ರೆಗಳಿಗೆ ಎಲ್ಲರಿಗೂ ಸಪ್ಲೈ ಮಾಡೋದಕ್ಕೆ ಇವತ್ತಿಂದ ಸಪ್ಲೈ ಪ್ರಾರಂಭ ಆಗ್ತದೆ. ಇವತ್ತು ಸಾಯಂಕಾಲ ಒಳಗಡೆ ನಮ್ಮ ಕೆ ಎಸ್ ಎಮ್ ಎಸ್ ಇಲ್ಲಿಂದ ತೊಗೊಳ್ಳೋದಕ್ಕೆ ಈಗಾಗಲೇ ಹೇಳಾಗಿದೆ. ಸೊ ಇವತ್ತು ನಾಳೆಯಲ್ಲಿ ಎಲ್ಲ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ಗೆ, ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಸ್ಗೆ ಎಲ್ಲ R T P C R kits ರವಾನೆ ಆಗ್ತದೆ. ಹ್ಞೂ ಸೊ ಟೆಸ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಅಗತ್ಯ ಇರುವಂಥ ಅಗತ್ಯ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಟೆಸ್ಟ್ ಮಾಡಬೇಕು, ವಿನಾಕಾರಣ ಟೆಸ್ಟ್ ಮಾಡ್ತಕ್ಕಂಥದ್ದು ಏನಿಲ್ಲ. ಸಾರ್ವಜನಿಕವಾಗಿ ಎಂದು ಯಾವುದೇ ರೀತಿಯ ಟೆಸ್ಟಿಂಗ್ ಏನು ಏನು ಪ್ರಾರಂಭ ಮಾಡ್ತಾ ಇಲ್ಲ.
ಸರ್, ಮಳೆ ಶುರು ಆಗ್ತಾ ಇದೆ, ಸಾಕಷ್ಟು ರೋಗಗಳು ಬರುವಂಥ ಸಾಧ್ಯತೆಗಳು ಇರುತ್ತೆ ಅನ್ನೋದ್ರಿಂದ ಟೆಸ್ಟ್ಗಳನ್ನು ಹೆಚ್ಚಳ ಮಾಡುವಂಥ ಸಾಧ್ಯತೆ ಇದೆ.
ಹ್ಞೂ ಇಲ್ಲ, R T P S R ಕೋವಿಡ್ಗೂ ಮಳೆಗೂ ಏನು ಸಂಬಂಧ ಇಲ್ಲ, ಆಯಿತಾ.
ಸಾಂಕ್ರಾಮಿಕ ರೋಗಗಳು.
ಮಳೆಯಿಂದ ಸಾಂಕ್ರಾಮಿಕ ರೋಗಗಳು, ಡೆಂಗ್ಯೂ, ಚಿಕನ್ ಗುನ್ಯಾ, ಈಗಾಗಲೇ ಅದಕ್ಕೆ ನಾವು ಸಭೆಗಳೆಲ್ಲ ಮಾಡಿದ್ದೀವಿ. ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರತಿ ಜಿಲ್ಲೆಯಲ್ಲೂ ಸಭೆಗಳಾಗಿದೆ. Bengaluru ಇನಲ್ಲೂ ಕೂಡ, ಯಾಕಂದರೆ Bengaluru ಲ್ಲೇ ಫಿಫ್ಟಿ ಪರ್ಸೆಂಟ್ ಡೆಂಗಿ ಕೇಸಸ್ ಸಾಮಾನ್ಯವಾಗಿ Bengaluru ಇಂದಲೇ ಬರೋ Bengaluru ಲ್ಲೇ ಬರುವಂಥದ್ದು. ಇಲ್ಲೇ ಮೊನ್ನೆ ನಾವು ಎಲ್ಲ ನಮ್ಮ ವಾಲಂಟಿಯರ್ಸು ಸುಮಾರು ಏಳ್ನೂರ ಹೆಚ್ಚಿನ ಒಂದು ಸ್ವಯಂ ಸೇವಕರನ್ನು ನಾವು ತೊಗೊಂಡಿದ್ದೀವಿ. ಮತ್ತು ಪ್ರತಿಯೊಂದು ನಮ್ಮ ಕ್ಲಿನಿಕ್ಕು ಕೂಡ ಅಲ್ಲಿ ಒಂದು ಅಡಿಷನ್ ಆಗಿ ಒಬ್ಬರನ್ನು ತೊಗೊಂಡಿದ್ದೀವಿ. ಸೊ ಈ ಥರ ಸಿಬ್ಬಂದಿ ಕೂಡ ಹೆಚ್ಚ ಇದೆ. ಸರಿಯಾದಂಥ ಒಂದು ಕ್ರಮ ಆಗ್ತಕ್ಕಂಥದ್ದಕ್ಕೆ ಮೊನ್ನೆ ಟೌನ್ ಹಾಲಲ್ಲೂ ಸಭೆ ಮಾಡಿದೆ. ಎಲ್ಲರೂ ಕೂಡ ನಾವು ಹೇಳಿದ್ದೀವಿ, ಜನರ ಮಧ್ಯೆ ಹೋಗಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಸ್ವಚ್ಛತೆ ಕಾಪಾಡುವಂಥದ್ದು, ನೀರಿನ ವಿಷಯದಲ್ಲಿ ಅದನ್ನು ಯಾವ ರೀತಿ ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದೀವಿ. ಸೊ ಅದರಿಂದ ಪೂರ್ವ ತಯಾರಿಕೆ ಹೆಚ್ಚಿನ ರೀತಿಯಾಗಿ ಈ ವರ್ಷ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆದಷ್ಟು ಇದನ್ನು, ಯಾಕೆಂದರೆ ಇದು ಪ್ರತಿಯೊಂದು ಕಡೆ ನಾವು ಇರೋಕ್ಕಾಗೋದಿಲ್ಲ, ಜನರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ಎಲ್ಲ ಕಡೆ ಎಲ್ಲೆಲ್ಲಿ ನಿಂತು ನೀರಿರ್ತದೆ, ಅದರಲ್ಲೂ ಕೂಡ ಸ್ವಚ್ಛ ನೀರು, ಅದು ಯಾವುದು ಕೂಡ ಓಪನ್ ಇರಬಾರ್ದು, ಎಲ್ಲ ಮುಚ್ಚಿಡಬೇಕು. ಮುಚ್ಚಿಡುವಂಥ ಒಂದು ಕೆಲಸ ಕಾರ್ಯಗಳು ನಮ್ಮ ಜ ಸಾರ್ವಜನಿಕರು ಮಾಡಬೇಕು. ಅದು ಮನೆ ಒಳಗಡೆನೇ ಇರ್ಬೋದು ಅಥವಾ ಮನೆ ಹೊರಗಡೆ ಇರ್ಬೋದು, ಆದರೆ ಅದನ್ನು ನಾವು ಓಪನ್ ಆಗಿ ಇಡುವಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ನಾವು ಅದನ್ನು ಮಾನಿಟರ್ ಮಾಡ್ತಾಯಿದ್ದೀವಿ. ಪ್ರಕರಣಗಳೇನಾದರೂ ಹೆಚ್ಚಾದರೆ ಆವಾಗ ಆ ಸಂದರ್ಭದಲ್ಲಿ ಬೇರೆ ಕ್ರಮಗಳು ಕೂಡ ತಗೊಳ್ತೀವಿ.
ಸರ್, ಈ ಕೆ ಸಿ ಜನರಲ್ ಹಾಸ್ಪಿಟಲಲ್ಲಿ ಒಂದು ಇಪ್ಪತ್ತು ಬೆಡ್ ಏನೋ ವಾರ್ಡ್ ಮಾಡ್ತಾ ಇದ್ದಾರಾ ಅಂತ? ಹೌದು ಸರ್, ಕೋವಿಡ್ ವಿಚಾರ ರಿಲೇಟೆಡ್ ಆಗಿ ಕೋವಿಡ್ ವಾರ್ಡ್ ಅಂತ ಹೇಳಿ ಏನೋ ಮಾಡ್ತಾ ಇದ್ದಾರಾ ಅಂತ.
ಅಂದರೆ ಜ ಪೂರ್ವ ತಯಾರಿಕೆ ಎಲ್ಲ ಕಡೆ ನೀವು ಏನಾದರೂ ಹೆಚ್ಚಾದರೆ ಇರುವಂಥ ವಾರ್ಡ್ಗಳೇ ಈಗಾಗಲೇ ಇದೆ. ಅದರಲ್ಲಿ ಕೋವಿಡ್ ಸಂದರ್ಭದಲ್ಲಿ ಹೋದ ಸಲ ಏನೇನಿತ್ತು ಅದೆಲ್ಲ ನಮ್ಮ ಹತ್ರ ಫೆಸಿಲಿಟೀಸ್ ಅಂತೂ ಇದೆ. ಅದರಿಂದ ಆ ಸಂದರ್ಭ ಬಂದಾಗ ಉಪಯೋಗ ಮಾಡೋದಕ್ಕೆ ಅವರವರೇ ಜ ಆಸ್ಪತ್ರೆಗಳಲ್ಲಿ ತಯಾರಿಕೆಗಳು ಮಾಡ್ಕೊಳ್ ಮಾಡ್ಕೊಳ್ತಾ ಇರ್ತಾರೆ.
ಸರ್ ಸರ್ ಒಟ್ಟು ಏನ್ ಸರ್ ಅಂದ್ರೆ ತುಂಬಾ ಗಂಭೀರವಾದ ಸ್ಥಿತಿಯ ನಿರ್ಮಾಣ ಹಂತದಲ್ಲಿ ಇದೆಯಾ ಅಥವಾ ಅಂತ ಗಂಭೀರ?
ನನಗೇನು ಆ ಥರ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ಈಗ ನಲವತ್ತೇಳು ಪ್ರಕರಣಗಳಲ್ಲೂ ಕೂಡ ಯಾರು I C ಯುಗೆ ಹೋಗುವಂಥದ್ದು ಅಥವಾ ವೆಂಟಿಲೇಟರ್ ಮೇಲೆ ಹೋಗುವಂಥದ್ದು ಅಥವಾ ಅವರಿಗೆ ಆಕ್ಸಿಜನ್ನಿನ ಸಪೋರ್ಟ್ ಬೇಕಾಗಿರುವಂಥದ್ದು ಅದು ಕೂಡ ಎಲ್ಲೂ ಕಂಡು ಬರ್ತಾ ಇಲ್ಲ. ಈ ನಲವತ್ತೇಳು ಕೇಸಲ್ಲಿ ಕೇಸಸ್ ಏನಿದೆ ಕೋವಿಡ್ ಆ್ಯಕ್ಟಿವ್ ಕೇಸಸ್ಸು, ಅದರಲ್ಲಿ ಮನೆಯಲ್ಲೇ ನಲವತ್ತಾರು ಜನ ಇದ್ದಾರೆ. ನಲವತ್ತಾರು ಜನ ಅವ್ರ ಮನೆಗಳಲ್ಲೇ ಇದ್ದಾರೆ, ಹೋಮ್ ಐಸೋಲೇಷನಲ್ಲಿ ಇದ್ದಾರೆ ಅಷ್ಟೇ. ಬೇರೆ ಇನ್ನೇನು ಅವ್ರಿಗೆ ವಿಶೇಷವಾದಂಥ ಏನು ಯಾವುದೇ ರೀತಿಯ ಚಿಕಿತ್ಸೆ ನೀಡ್ತಕ್ಕಂಥ ಇಲ್ಲ. ಆದ್ದರಿಂದ ಈ ಈ ಒಂದು ಲಕ್ಷಣಗಳು ನೋಡಿದಾಗ ಇದು ಭಾಳ ತೀವ್ರವಾಗಿದೆ ಅಂತ ನಾವು ಹೇಳೋಕ್ಕಾಗ್ತಾ ಇಲ್ಲ. ಮತ್ತು ಬೇರೆ ಜರ ರಾಜ್ಯಗಳಿಂದಲೂ ಮತ್ತು ಕೇಂದ್ರ ಸರ್ಕಾರ ಕೂಡ ಅವರು ಅದೇ ರೀತಿಯಾಗಿ ನಮಗೆ ನಮ್ಗೆ ತಿಳಿಸಿದ್ದಾರೆ. ಆ ಕಾರಣದಿಂದ ನಾವು ಆತಂಕ ಪಡಬೇಕಾಗಿಲ್ಲ. ಆದರೆ ಅದರ ಅರ್ಥ ನಾವು ಆತಂಕ ಪಡಬೇಕಾಗಿಲ್ಲ ಅಂತ ತಿಳ್ಕೊಂಡು ಎಚ್ಚರಿಕೆಯಿಂದ ಇರಬಾರ್ದು ಅಂತ ನಾನು ಹೇಳೋದಿಲ್ಲ. ಎಚ್ಚರಿಕೆಯಿಂದ ಇರೋಣ, ಇನ್ನೂ ಸ್ವಲ್ಪ ದಿವಸ ನೋಡೋಣ, ತದನಂತರ ಮುಂದಿನ ತೀರ್ಮಾನ ತಗೊಳ್ಳೋಣ.
ಸರ್, ಕೋವಿಡ್ ಕೋವಿಡ್ ನಲ್ಲಿ ಯಾವುದೇ ರೀತಿಯ ಲೈಕ್ ರೂಪಾಂತರಿ ಕೊರೋನಾ ಆ ರೀತಿ ಏನು ಕಂಡು ಬಂದಿಲ್ಲ ಅಲ್ಲ
Bengaluru ಲ್ಲಿ ಮಳೆ ಬೇರೆ ಜಾಸ್ತಿ ಆಗಿದೆ.
ಆ ಥರ ಒಂದು ಭಾಳ ಗಂಭೀರ ಸ್ವರೂಪಕ್ಕೆ ಒಂದು ರೂಪಾಂತರ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಮೈನರ್ ವೇರಿಯೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದು ಹಿಂದೆ ಬಂದಂಥ ಒಂದು ವೈರಾಣುಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಆದರೆ ಇದರಿಂದ ಗಂಭೀರ ಸ್ವರೂಪದ ಕಾಯಿಲೆಗೆ ಹೋಗ್ತಕ್ಕಂಥದ್ದಕ್ಕೆ ಎಲ್ಲೂ ಕಂಡು ಬರ್ತಾ ಇಲ್ಲ. ಸೊ ಆ ಸಿವಿಯರಿಟಿ ಕಾಣ್ತಾ ಇಲ್ಲ.
ಸರ್, ಮಾಸ್ಕ್ ಧರಿಸೋದು ಆ ಥರದ್ದು ಏನಾದ್ರು ಇದೆಯಾ?
ಸರ್? ಇದು
ಸರ್, ಏನಾದರೂ ಪ್ರಿಕಾಷನರಿ ಆಗಿ ಏನಾದ್ರು
ಪ್ರಿಕಾಷನ್ ನಾನು ಮೊನ್ನೆ ಹೇಳಿದ್ದೆ ಅಷ್ಟೇ, ಇನ್ನೇ ಅದರಲ್ಲಿ ಬದಲಾವಣೆ ಏನಿಲ್ಲ. ಮುಂದೆ ಇವತ್ತು ಹೇಗೋ ಸಿ ಎಮ್ ಅವ್ರ ಜೊತೆ ಮೀಟಿಂಗ್ ಇದೆ. ಮೀಟಿಂಗ್ ನಂತರ ಎಲ್ಲರೂ ಕೂಡ ಮತ್ತೆ ಚರ್ಚೆ ಮಾಡ್ತೀವಿ. ಅಲ್ಲಿ ಎಕ್ಸ್ಪರ್ಟ್ಸ್ನು ಕೂಡ ಕರೆಸಿದ್ದೀವಿ. ಅಲ್ಲೇನಾದರೂ ತೀರ್ಮಾನಗಳಾದಾಗ ಆ ಸಭೆ ನಂತರ ನಾನು ತಿಳಿಸ್ತೀನಿ, ಸಿ ಎಮ್ ಅವ್ರ ಜೊತೆ ಚರ್ಚೆ ಆದ ನಂತರ.
ಗಡಿ ಜಿಲ್ಲೆಗಳು ಇರ್ತಕ್ಕಂಥವ್ರಿಗೆಲ್ಲ ಏನೋ ಡಿ ಎಚ್ ಒಗಳಿಗೆ ಏನೋ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ
ಯಾವುದೇ ರೀತಿಯ ಓಡಾಟಕ್ಕೆ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ನಿಯಂತ್ರಣ ಮಾಡುವಂಥದ್ದು ಏನೂ ಇಲ್ಲ. ಯಾವುದೇ ಎಲ್ಲೂ ಕೂಡ ನಾವು ಅಲ್ಲಿ ಅಲ್ಲಿ ಅದಕ್ಕೆ ಮುನ್ನೆಚ್ಚರಿಕೆ ಅಂತ ಏನು ಏನೋ ಆ ಥರದ ಕ್ರಮಗಳೇನಿಲ್ಲ. ಯಾಕಂದರೆ ಜನ ಓಡಾಡ್ಬೋದು, ಯಾವುದೇ ಅದಕ್ಕೆ ಸಂಚಾರಕ್ಕೆ ಅಡ್ಡಪಡಿಸ್ತಕ್ಕಂಥ ಏನೂ ಇಲ್ಲ. ಮತ್ತು ಕೇರಳದಿಂದ ಕರ್ನಾಟಕಕ್ಕೆ ಬರಬಾರ್ದು, ಕರ್ನಾಟಕದಿಂದ ಕೇರಳಕ್ಕೆ ಹೋಗಬಾರ್ದು, ಅಥವಾ ಮಹಾರಾಷ್ಟ್ರದಿಂದ ಬರಬಾರ್ದು, ಆ ಥರ ಯಾವುದೂ ಕೂಡ ಇಲ್ಲ.
ಸರ್, ಈ ದಕ್ಷ ಇದು ದಕ್ಷಿಣ ವಲಯ ಮತ್ತು ಮಹದೇವಪುರ ವಾರ್ಡ್ನಲ್ಲಿ ಸುಮಾರು ಎಪ್ಪತ್ತೊಂದು ಕೇಸು ಪತ್ತೆಯಾಗಿದೆ ಅಂತ ಮಹೇಶ್ವರ ರಾವ್ ಅವರು ಹೇಳಿದ್ದಾರೆ.
ನನ್ನ ಹತ್ರ ಇರುವಂಥ ಮಾಹಿತಿ ನಿನ್ನೆನೇ ನಾವು ನಮ್ಮ ಏನು ಡೇಟಾದಲ್ಲಿ ಬರ್ತದೆ ಅದರಲ್ಲಿ ಒಟ್ಟು ಇದುವರೆಗೂ ರಾಜ್ಯದಲ್ಲಿ ಜನವರಿ ಒಂದನೇ ತಾರೀಕಿಂದ ಇಲ್ಲಿವರೆಗೂ ತೊಂಬತ್ತೆಂಟು ಪಾಸಿಟಿವ್ ಬಂದಿರುವಂಥದ್ದು. ಅದರಲ್ಲಿ ಐವತ್ತು ಜನ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಇನ್ನು ನಲವತ್ತೇಳು ಮಾತ್ರ ಕೋವಿಡ್ ಆಕ್ಟಿವ್ ಕೇಸಸ್ ಪಾಸಿಟಿವ್ ಇರೋರು ಈಗಿದ್ದಾರೆ. ಆ ನಲವತ್ತೇಳರಲ್ಲಿ ಬಹುತೇಕ ಎಲ್ಲರೂ ಕೂಡ ಅವ್ರ ಮನೆಗಳಲ್ಲಿ ಇದ್ದಾರೆ. ಯಾರು ನಲವತ್ತಾರು ಜನ ಮನೆಯಲ್ಲಿ ಹೋಮ್ ಐಸೋಲೇಷನ್ ಇದ್ದಾರೆ.
ಸರ್, ಇವಾಗ ಕೋವಿಡ್ ಆತಂಕ ಒಂದ್ ಕಡೆ ಆದ್ರೆ ಮಾಸ್ಕ್ ಕಡ್ಡಾಯ ಏನಾದ್ರೂ ರೂಲ್ಸ್
ನಾನು ಈಗಾಗಲೇ ಮೊನ್ನೆ ಹೇಳಿದ್ದೀನಲ್ಲ, ಯಾರು ಮಾಸ್ಕ್ ಕಡ್ಡಾಯ ಕಡ್ಡಾಯವಾಗಿ ಹಾಕೋಬೇಕು ಅಂತ ಹೇಳಿದ್ರೆ, ಯಾರಿಗೆ ಅದು ಹೆಚ್ಚು ವಯಸ್ಸಾಗಿ ಅವ್ರಿಗೆ ಇಮ್ಯುನಿಟಿ ಕಮ್ಮಿ ಇರ್ತಕ್ಕಂಥವ್ರಿಗೆ, ಬಾಣಂತಿಯವ್ರಿಗೆ ಮತ್ತು ಚಿಕ್ಕ ಮಕ್ಕಳು ಅಂಥವ್ರಿದ್ದರೆ ಜನ ಹೆಚ್ಚಿರುವಂಥ ಪ್ರದೇಶಗಳಿಗೆ ಹೋದಾಗ ಅಲ್ಲಿ ಮಾಸ್ಕ್ ಹಾಕೊಂಡು ತಿರುಗಾಡೋದು ಒಳ್ಳೆಯದು. ಅದು ಅದು ಕಡ್ಡಾಯ ಮಾಡಿದ್ದೀವಿ. ಅದು ಬಿಟ್ಟರೆ ಬೇರೆ ಇನ್ಯಾರಿಗೂ ಕೂಡ ನಾವು ಕಡ್ಡಾಯ ಮಾಡಿಲ್ಲ.
ಮಕ್ಕಳು ಮಾಸ್ಕ್ ಅಂತಿದ್ದಾರೆ, ಸ್ಕೂಲ್ಗಳು ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಶುರುವಾಗುತ್ತೆ.
ಸ್ಕೂಲ್ ದಿನ ನೋಡೋಣ, ಅದು ಹೇಳಿದ್ನಲ್ಲ, ಇನ್ನೂ ಒಂದು ಮೂರ್ನಾಲ್ಕು ದಿವಸ ಸ್ಟಡಿ ಮಾಡ್ತೀನಿ, ನೋಡೋಣ. ಇವತ್ತು ಕೂಡ ಸಭೆ ಇದೆ. ಅದರಿಂದ ಸ್ಕೂಲ್ಗಳು ಮುಚ್ಚೋದು, ಸ್ಕೂಲ್ ಮುಚ್ಚಬೇಕು ಅಂತ ಎಲ್ಲೂ ಕೂಡ ಆ ಥರ ಏನಿಲ್ಲ. ಕೇಂದ್ರದಿಂದ ಕೂಡ ಆ ಥರ ಗೈಡ್ಲೈನ್ಸ್ ಇಲ್ಲ, ಯಾವ ರಾಜ್ಯದಲ್ಲೂ ಕೂಡ ಆ ಥರ ಮಾಡಿಲ್ಲ. ಅದರಿಂದ ನಾವು ಏನೇ ಮಾಡೋದಕ್ಕೆ ಮುಂಚೆ ತಜ್ಞರ ಅಭಿಪ್ರಾಯ ಮತ್ತು ಎಲ್ಲ ವರದಿಗಳನ್ನು ನಾವು ತೆಗೆದುಕೊಂಡೇ ತೀರ್ಮಾನ ಮಾಡ್ತೀವಿ.
ಸರ್, ಈ ಕೋವಿಡ್ ಒಂದ್ ಕಡೆ ಆದ್ರೆ ಈ ಮಳೆಗಾಲದಲ್ಲಿ ಮಾಮೂಲಿ ನೆಗಡಿ, ಕೆಮ್ಮು, ಜ್ವರ ಅವೆಲ್ಲ ಬಂದೇ ಬರುತ್ತೆ. ಆ, ಇದಕ್ಕೆ ಏನಾದ್ರೂ ಏನಾದ್ರೂ ಸಲಹೆ ಸೂಚನೆಗಳು ಆರೋಗ್ಯ ಇಲಾಖೆಯಿಂದ?
ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುವ ಸಾಧ್ಯತೆ
ನೋಡಿ, ಇದಕ್ಕೆ ನಾವು ಏನು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲ ಕಡೆ ಈ ಇಂಥ ಈ ಸಮಯದಲ್ಲಿ ನಾವು ಎಷ್ಟು ಸ್ವಚ್ಛವಾಗಿ ನಮ್ಮ ಪರಿಸರ ಇಟ್ಕೊಳ್ತೀವಿ ಮತ್ತು ನಾವು ನಮ್ಮ ಒಂದು ಜೀವನ ಒಂದು ಶೈಲಿ ಮೇಲೆ ಇದು ಅವಲಂಬಿತ ಆಗಿದೆ. ಮತ್ತು ಈ ಥರ ನೆಗಡಿ ಜ್ವರ ಬರೋದನ್ನು ನಾವು ನಿಷೇಧ ನಾವು ನಿಲ್ಲಿಸೋದಕ್ಕಂತೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅದು ಬರ್ತಾ ಇರ್ತದೆ, ಕೆಲವು ಪ್ರದೇಶದಲ್ಲಿ ಹೆಚ್ಚಿರ್ತದೆ, ಅದು ಜನ ಹೆಚ್ಚು ಇರುವಂಥ ಪ್ರದೇಶಗಳಲ್ಲಿ ಸ್ವಲ್ಪ ಬೇಗ ಹರಡುತ್ತೆ. ನಗರ ಪ್ರದೇಶಗಳಲ್ಲಿ ಮತ್ತು ಎಲ್ಲಿ ಡೆನ್ಸಿಟಿ, ಪಾಪ್ಯುಲೇಷನ್ ಡೆನ್ಸಿಟಿ ಭಾಳ ಇರ್ತದೆ ಅಲ್ಲಿ ಸ್ವಲ್ಪ ಬೇಗ ಹರಡ ಹರಡುತ್ತೆ. ಅದರಿಂದ ಈ ಕಾಲದಲ್ಲಿ ಎಲ್ಲ ಮ ನೋಡಿ, ನಮ್ಮ ಕೈಗಳನ್ನು ಸ್ವಚ್ಛವಾಗಿ ಇಟ್ಕೊಂಡು, ಸ್ಯಾನಿಟೈಸರ್ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಉಪಯೋಗಿಸ್ಕೊಂಡು, ಮತ್ತು ಸಾಧ್ಯ ಆದರೆ ಮಾಸ್ಕ್ಗಳು ಹಾಕ್ಕೊಂಡ್ರೆ ಖಂಡಿತ ಅದರಿಂದ ನಮಗೆ ಈ ಈ ಎಲ್ಲ ಈ ವೈರಲ್ ಇನ್ಫೆಕ್ಷನ್ಸು ಬರೋದಕ್ಕೆ ನಿಯಂತ್ರಣ ಆಗ್ತದೆ. ಅದ್ರ ಬಗ್ಗೆ ಅದು ಅವ್ರವ್ರಿಗೆ ಬಿಟ್ಟಿರೋ, ಇದು ಕಡ್ಡಾಯ ಅಂತ ನಾನು ಮಾಡೋಕ್ಕಾಗೋದಿಲ್ಲ. ಆದರೆ ಅವರ ಅನು ಅವರ ಇದರ ಅನುಸಾರ ಅವ್ರು ಮಾಡ್ಬೋದು.
ಸರ್, ಕೇಂದ್ರ ಆರೋಗ್ಯ ಇಲಾಖೆಯಿಂದ ಏನಾದರೂ ಸಲಹೆ ಸೂಚನೆ ಅಥವಾ ಏನೋ ಬಂದಿದೆಯಾ ಸರ್?
ಇಲ್ಲ, ಸ್ಪೆಸಿಫಿಕ್ಕಾಗಿ ಏನೂ ಅವ್ರು ಗೈಡ್ಲೈನ್ಸ್ ಕೊಟ್ಟಿಲ್ಲ. ಅವರು ಅವ್ರು ಹೇಳಿರುವಂಥದ್ದು ಎಲ್ಲ ಮಾನಿಟರ್ ಮಾಡ್ತಾಯಿರಿ ಅಂತ ಏನು ಹೇಳಿದ್ದಾರೆ ಹೊರತು ಬೇರೆ ಇನ್ಯಾವುದು ಎಲ್ಲ ತಯಾರಿಕೆ ಇಟ್ಕೊಂಡಿರಿ ನಮ್ಮ ವ್ಯವಸ್ಥೆಗಳಲ್ಲಿ ಮತ್ತು ಟೆಸ್ಟ್ಗಳನ್ನು ಮಾಡಿ ಎಷ್ಟಿದೆ ಕೋವಿಡಿನ ಒಂದು ಲೋಡ್ ಫ್ಯಾಕ್ಟರ್ ಅಂತ ಏನು ಹೇಳ್ತೀವಿ ಅದು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಂಡಿರಿ ಅಂತ ಹೇಳಿದ್ದಾರೆ. ಬೇರೆ ಇನ್ಯಾವುದೇ ರೀತಿಯ ಅವರು ಮಾರ್ಗಸೂಚಿಗಳೇನು ಕೊಟ್ಟಿಲ್ಲ ಇದುವರೆಗೂ. ಹ್ಞೂ
ಸರಿ, ಮೊನ್ನೆ ಒಬ್ಬರು ಎಂಬತ್ತೇಳು ವರ್ಷದ ವೃದ್ಧ ಸತ್ತಿದ್ದು ರಿಪೋರ್ಟ್ ತರಿಸ್ತೀನಿ ಅಂದ್ರು ಸರ್.
ಅದು ಆಡಿಟ್ ಮಾಡಿಸ್ತಾ ಇದ್ದೀವಿ. ಅಂದರೆ ಅವರಿಗೆ ಬೇರೆ ಬೇರೆ ಅನೇಕ ಕಾಯಿಲೆಗಳಿತ್ತು, ಅದು ಒಂದು ಅವರಲ್ಲಿ ಬಂದಿರುವಂಥ ಮಾಹಿತಿ. ಆದರೂ ಡೆತ್ ಆಡಿಟ್ ರಿಪೋರ್ಟ್ ಬರಬೇಕು, ನಾನು ಅದನ್ನು ಸ್ಪೆಸಿಫಿಕ್ ಆಗಿ ಬಂದಮೇಲೆ ನಾನು ತಿಳಿಸ್ತೀನಿ.
ಬೆಡ್ ರಿಡನ್ ಆಗಿ
ಹ್ಞೂ ಬೆಡ್ ರಿಡನ್ ಆಗಿದ್ದರು, ಅವ್ರಿಗೆ ಏನು ಟಿ ಬಿ ಕಾಯಿಲೆಗಳು ಕೂಡ ಇತ್ತು, ಹಾರ್ಟ್ ಸಮಸ್ಯೆ ಇತ್ತು, ಆಮೇಲೆ ಹಿಪ್ ಹಿಪ್ ರಿಪ್ಲೇಸ್ಮೆಂಟ್ ಆಗಿತ್ತು. ಒಂದು ವರ್ಷ ಅವರು ಬೆಡ್ ಮೇಲೆ ಇದ್ದರು ಅಂತ ಹೇಳ ಒಂದು ಅವರೇ.
ಅಂಥವ್ರಿಗೆ ಕೋವಿಡ್ ಬಂದಿದ್ದೇ ಈಗ ಭಾಳಷ್ಟು ಇದಾಗಿರ್ಬೇಕು ಸರ್.
ಅಲ್ಲ ಸರ್, ಈಗ
ಹೌದೌದು ಹೌದು, ನೋಡೋಣ,
ಅದೇ ಯಾಕೆ ಅಂತ.
Bengaluru Bengaluru ಲ್ಲಿ ಮಳೆ ಆಗ್ತಾ ಇದೆ ಸರ್, ಮೊನ್ನೆ ಸಭೆ ಕೂಡ ಆಯಿತು.
ರಿಪೋರ್ಟ್ ಬಂದಮೇಲೆ ಹೇಳ್ತೀನಿ.
ಇಲ್ಲಿ ಕ್ರಮಗಳ ಬಗ್ಗೆ ಇನ್ನೂ ರಸ್ತೆಗಳು ಅಗದಿದ್ದಾರೆ, ನೀರು ನುಗ್ತಾ ಇದಾವೆ ಕೆಲವು ಮನೆಗಳಿಗೆ, ಏನು ನಿರ್ಧಾರ ಆಯಿತು ಸರ್ ಮೊನ್ನೆ?
ನೋಡಿ, ಇದು ಈಗಾಗಲೇ ಡೆಪ್ಟಿ ಸಿ ಎಮ್ ಅವರು ಎಲ್ಲ ಮೀಟಿಂಗ್ ಮಾಡಿ ಪ್ರವಾಸ ಮಾಡಿ ಎಲ್ಲ ಹೇಳಿದ್ದಾರೆ. ಆ ಕ್ಷೇತ್ರಗಳಲ್ಲಿ ನಾನು ಇವತ್ತು ಬೆಳಗ್ಗೆ ಎಲ್ಲ ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿಲೂ ಕೂಡ ನಾನು ಹೋಗಿದ್ದೆ. ಎಲ್ಲೆಲ್ಲಿ ಈ ಥರ ಕೆಲ ಎಲ್ಲೆಲ್ಲಿ ಕೆಲವು ಕಡೆ ಸಮಸ್ಯೆ ಇರುವಂಥ ಪ್ರದೇಶಗಳು, ಅದರಿಂದ ಏನೇನು ಮುಂಜಾಗ್ರತೆ ಕ್ರಮಗಳು ಈಗಾಗಲೇ ತೊಗೊಳಕ್ಕೆ ಹೇಳಿದರೆ ಅದೆಲ್ಲ ತಗೊಳ್ತಾ ಇದ್ದಾರೆ. ನಮ್ಮಲ್ಲಿ ಅಂಥ ದೊಡ್ಡ ಸಮಸ್ಯೆ ಇಲ್ಲದಿದ್ದರೂ ಕೂಡ ಈ Bengaluru ಹೊರವಲಯದಲ್ಲಿ ಹೆಚ್ಚು ಸಮಸ್ಯೆ ಕಾಣ್ತಾ ಇರುವಂಥದ್ದು. ಯಾಕಂದರೆ ಅಲ್ಲಿ ವೇಗವಾದಂಥ ಬೆಳವಣಿಗೆ, ಹೊಸ ಹೊಸ ಕಟ್ಟಡಗಳು, ದೊಡ್ಡ ದೊಡ್ಡ ಕಟ್ಟಡಗಳು ನಿರ್ಮಾಣ ಆಗ್ತಾ ಇರ್ತದೆ ಮತ್ತು ಅಲ್ಲಿ ದೊಡ್ಡ ದೊಡ್ಡ ಮೋರಿಗಳು ಅದೇನಾದರೂ ಸರಿಯಾದ ರೀತಿಯಾಗಿ ಅದನ್ನು ನೋಡ್ಕೊಳ್ಳದೆ ಹೋಗಿದ್ದಿದ್ರೆ ಆವಾಗ ನೀರು ಫ್ಲಡ್ ಆಗುವಂಥ ಅವಕಾಶಗಳು ಜಾಸ್ತಿ ಇರ್ತದೆ. ಅದನ್ನು ಈಗಾಗಲೇ ಕ್ರಮ ತಗೊಳ್ತಾ ಇದ್ದಾರೆ. ಬಿ ಬಿ ಎಂ ಪಿಯವರು ಇದನ್ನು ನಿಗಾ ವಹಿಸಿ ಹೆಚ್ಚು ಕೆಲಸ ಮಾಡಬೇಕು ಅಷ್ಟೇ ನಾನು ಹೇಳೋದಕ್ಕೆ ಬಯಸ್ತೀನಿ. ಹ್ಞೂ
ಸರಿ, ಇದು ಪರಮೇಶ್ವರರ ಇಡಿ ದಾಳಿ ವಿಚಾರ ಸರ್, ಆ ವಿಚಾರದಲ್ಲಿ ಕಾಂಗ್ರೆಸ್ನೊಳಗಡೆನೆ ಒಂದಷ್ಟು ಜನ ಕುತಂತ್ರ ಮಾಡಿದ್ದಾರೆ ಅಂತಂದು ಹೇಳಿ ದಲಿತ ಸಂಘಟನೆಗಳೆಲ್ಲ ಆರೋಪ ಮಾಡ್ತಾ ಇದ್ದಾರೆ. ಪ್ರೆಸ್ ಮೀಟ್ ಮಾಡಿ
ನೋಡಿ, ಅದು ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಊಹಾಪೋಹಗಳಿಗೆ ನಾವು ಮಾತಾಡೋಕ್ಕಾಗೋದಿಲ್ಲ.
ಅವ್ರು ಆರೋಪ ಮಾಡಿದ್ದಾರೆ ಸರ್ ಪ್ರೆಸ್ ಮೀಟ್.
ಕೆಲವರು ಏನಾಗಿತ್ತು ಮೊನ್ನೆ ಇವ್ರು ಯಾರು ಕೆಲವು ವಿರೋಧ ಪಕ್ಷದವರು ಕುಮಾರಸ್ವಾಮಿ ಅವರೆಲ್ಲ ಏನೇನೋ ಹೇಳಿದ್ದಾರೆ.